Hi friends, welcome back to my YouTube channel. ಜಾತ್ರೆಡ್ದು ರಡ್ಡ್ ಭರಣಿ ದೆತ್ತೊಂಡೆ, ಎಡ್ಡೆ ಉಂಡು, ಕೈಲ ಪೋಪುಂಡು. ಒಂಜಿ ಕಿಲತ್ತ ಉಂದೆಕ್ ಒಂಜೆಗ್ ನೂದು ರೂಪಾಯಿ. ಅಂಚ ಕಂಡನಿನ ಎಂಚಾಂಡಲ ಉಂದು ಮಂತುದು ರಡ್ಡ್ ದೆತ್ತ್ ಕೊರಿಯೆರ್. ಒಂಜಿ ಉಂಡು ಆಂಡಲ ದಾಯೆಗ್ ದಂಡೆರ್. ಅಂಚ ಅಂದು ಒಂಜೊಂಜಿ ಕಿಲತ್ತತ ಅಂಚ ರಡ್ಡ್ ದೆತ್ತೆ. ಎಡ್ಡೆ ಉಂಡು, ಕ್ವಾಲಿಟಿ ಪೂರ ಎಡ್ಡೆ ಉಂಡು. ಉಂದುಲ ಜಾತ್ರೆ ದೆತ್ತನೆ. ಇಂಚ ಮೀನು ಫ್ರೈ ಮನ್ಪುನಗ ಇಂಚ ಒತ್ತುದು ದೆಪ್ಪೆರೆ ಎಡ್ಡೆ ಉಂಡು. ಉಂದೆಕ್ ಫಿಫ್ಟಿ ಪಂಡೆರ್. ನೈಲ್ ಪಾಲಿಶ್ ದೆತ್ತೆ ಸುಮಾರು ತೂಯೆ, ಎಂಕ್ ಓಲ ಸೆಲೆಕ್ಟ್ ಆಯಿಜಿ. ಉಂದೆಕ್ ಫಿಫ್ಟಿ. ಬೊಕ್ಕ ಕೆಬಿತ್ತ ದೆತ್ತೆ ಜುಮ್ಕಿ, ಉಂದೆಕ್ ಹಂಡ್ರೆಡ್ ಏತ ಪಂಡೆಪ್ಪ, ಒನ್ ಫಿಫ್ ಟ್ವೆಂಟಿ ಒನ್ ಟ್ವೆಂಟಿ ಪಂಡಿ. ಬೊಕ್ಕ ಉಂದು ಮುಪ್ಪ ಐವ ರೂಪಾಯಿದ. ಎಂಕ್ ಸಂತೆದ ಕೆಬಿತ್ತಂಡ ಬಾರಿ ಇಷ್ಟ ದುಂಬುರ್ದು. ಎನ್ನ ಅಮ್ಮ ನೆರ್ಪೆರ್ ಬಂಗಾರ ದೆಪ್ಪುನಗ ಸಂತೆದ ಪಾಡ್ಬ ಅಂದ್. ಉಂದು ಎನ್ನ ಮೆಗ್ದಿನ ಬಾಲೆಗ್ ದೆತ್ತನೆ. ಉಂದು ಶೋಕುಂಡು. ಬೊಕ ಬಾಲೆಗ್ ಉಂದೊಂಜಿ ದೆತ್ತೆ ಕ್ಲಿಪ್ಪು. ಬೊಕ ಉಂದೊಂಜಿ ದೆತ್ತೆ. ಉಂದುಲ ಸೈಡ್ ಪೊಂಜೋಕ್ಲೆಗ್ ಎಂಚಲ ಸೋಕು ತೋಜುಂಡತ. ಈತ್ ಐಟಮ್ ಜಾತ್ರೆ ಯಾನ್ ದೆತ್ತುನೆ. ಉಂದು ಪೂರ ಎನ್ನ ಕೃಷಿ, ಮಂಜಲ್ ದಿರೆ. ಉಂದು ಪೂರ ಯಾನ್ ಎಂಕ್ ಅಮ್ಮ ಕೊರ್ತುನೆ. ಬೊಕ್ಕ ಐನ್ ಪೂರ ರಡ್ಡ್ ಗ್ರೋ ಬ್ಯಾಗ್ ನಡ್ತೆ. ಬೊಕ್ಕ ಉಂದು ಪುದೀನ ದೈ, ಎನ್ನ ಫಸ್ಟ್ ಟೈಮ್ ಪುದೀನ ದೈ ಆತುನೆ. ಯಾನ್ ಸುಮಾರು ಸಲ ನಡ್ತೆ ಪುದೀನದ ದೈ, ಈತ್ನೇಟ ಆದಿಜ್ಜಂಡ್ ಸೈಯೊಂದಿತ್ತುಂಡು. ದಾನ ಈ ಸತಿ ಆಂಡ್. ಬೊಕ್ಕ ಬೆಂಡೆಕಾಯಿ, ಬೆಂಡೆಕಾಯಿ ಈ ಸತಿ ದಾದ ಗೊತ್ತುಜ್ಜಿ, ದಾಲ ಎಡ್ಡೆ ಆತುಜಿ. ಕರಿ ಸತಿ ಏತ್ ಆತುಂಡು. ಕರಿ ಸತಿ ಯಾನ್ ಮಸ್ತ್ ಎನ್ನ ಮಾಮಿಲ್ಲಡೆಗ್, ಎನ್ನ ಅಮ್ಮನಿಲ್ಲಡೆಗ್, ಬೊಕ್ಕೊಂಜಿ ಮಾಮಿನಿಲ್ಲಗ್, ಬೊಕ್ಕ ಎನ್ನ ಆಪೆದ ಮೆಗ್ದಿಗ್ ಕೊರ್ತೆ ಸುಮಾರು. ಪೂ ಪೂರ ಇತ್ತೆ ಬುಡೊಂದುಂಡು. ಸುಮಾರು ಜನಕ್ಕೆ ಕೊರ್ತೆ. ಆಂಡ ಈ ಸತಿ ದಾದ ಆಯಿನ ಬರ್ಸ ಜಾಸ್ತಿ ಆದ್ ತಿಪ್ಪೊಡು. ಉಂದೊಂಜಿ ಲಿಂಬೆದ Thule, ಏತ್ ಮಲ್ಲ, ಮಸ್ತ್ ಮಲ್ಲ ಪಂಡ ಸೀಡ್ಲೆಸ್ ಲಿಂಬೆದ ಪುಳಿ. ಉಂದೆಟ್ ಬಿತ್ತಿಜ್ಜಿ, ಪೂ ಪೂರ ಆವೊಂದುಂಡು.
ಸುಮಾರು ಆತುಂಡು ಲಿಂಬೆ ಹುಳಿ. ಯಾನ್ ಉಂದು ದೆತೊಂದುನೆ ಕಬಕ್ಕ ನರ್ಸರಿ ಹಿಡ್ದು. ಯಾನ್ ಪೋತುನೆ ಮಾತ್ರ ಪೂತ ದೈಕ್ ಉಂದು. ಪೂತ ದೈ ಅವ್ಲು ಇಜ್ಜಾಂಡ್, ಎಡ್ಡೆ ಉಂದು ಸೆಲೆಕ್ಷನ್ ಪೂತ ದೈ ಇಜ್ಜಾಂಡ್. ಅಂಚ ಎಂಕ್ ದಾದನ ಅವ್ಲು ಪಂಡೆರ್ ಉಂದು ಸೀಡ್ಲೆಸ್ ಲಿಂಬೆ ಅಂದ್. ಈ ಸತಿ ಪೂ ಸುಮಾರು ಬುಡ್ಂಡು, ಲಿಂಬೆ ತುಳಿಲ ಆತುಂಡು. ಅಂಚ ಎಂಕ್ ಇಷ್ಟ ಆದ್ ದೆತೊಂಡೆ. ಬೊಕ ಬದನೆ ದೈ, ಬದನೆ ಒಂಜಾತುಂಡು. ಬೊಕ ಪೂರ ಪೂರ ಬುಡೊಂದುಂಡು, ಆತುಂಡು ಕಾಯಿ ಪೂರ. ಉಂದು ಉಂದೆತ ಅಳಸಂಡೆ, ಕೆಂಪು ಅಳಸಂಡೆ. ವರತ ಪೂರ ಆದ್ ಮುಗಿದು ಐನ ಪೂರ ಯಾನ್ ದೆತ್ತೆ, ಉಳ್ಗುದಿತ್ತುಂಡು. ಇತ್ತೆ ಕುಡ ಬಿತ್ತ್ ಪಾಡ್ನ ಸೋಕು ಚಿಗುರೊಂದುಂಡು. ಮುಂಚಿದೈ ಮುಂಚಿ ಏತ್ಲ ಆಪೆದುಂಡು. ಈ ಸರ್ತಿ ದಾದ ಗೊತ್ತುಜಿ, ಬರ್ಸ ಜಾಸ್ತಿ ಆದ್ ದಿಪ್ಪೊಡು. ತಿಮರೆ ಉಂದು ಎನ್ನ ಫೇವ್ರೇಟ್ ತಿಮರೆ. ಉಂದು ಯಾನ್ ದೊಡ್ಡಮ್ಮನ ಇಲ್ಲರ್ದ್ ದೊಡ್ಡಮ್ಮನ ಇಲ್ಲಡೆ ಪೋನಗ ಕೊಂದರೊಂದಿತ್ತೆ. ಅಲ್ತುರ್ದು ಯಾನ್ ಇಲ್ಲಲ್ ಅಮ್ಮನ ಇಲ್ಲಲ್ ನಡ್ದಿತ್ತೆ. ಅಲ್ತುರ್ದು ಯಾನ್ ಮದಿಮೆ ಆಯ್ಕ ಮಾಮಿನ ಮೂಲು ಇಲ್ಲಲ್ ನಡ್ದಿತ್ತೆ. ಇತ್ತೆ ಯಾನ್ ಮೂಲು ಬತ್ತುದು ನಡ್ತೆ. ಬೊಕ್ಕ ಬೇವು ಸೊಪ್ಪುದ ದೈ ಎಂಕ್ ಮಾತೆರ್ಲ ಬೇವು ಸೊಪ್ಪು ಒಂಜಿ ಬೋಡೆ. ಬೊಕ್ಕ ಉಂದು ಗಾಂಧಾರಿ ಬೊಲ್ದು ಮಂಜಲ್ ಗಾಂಧಾರಿ. ಸುಮಾರು ಕೃಷಿತನ ಇತ್ತು. ಉಂದು ಆಣ್ ಪೂ ಇಂಚಿನ ಕುಂಬಳೆ ಇಂಚಿನ ಕೆಂ ಕೆಂಬುಡೆ ಇಂಚಿನ ಪನ್ಪೆರಪ್ಪ ತುಳುಟು. ಉಂದು ಪಲಾವ್ ದೇರೆ. ಉಂದು ಯಾನ್ ಏತ್ ದಿಕ್ಕುಡು ಎನ್ನ ಅವ್ಲು ಇತ್ತುಂಡು ಮಾಮಿನವ್ಲು. ಯಾನ್ ಈಡೆಗ್ ಶಿಫ್ಟ್ ಆಯಿನೆಡ್ದುಕ್ಕ ಅವ್ಲು ಅರೆಗಾಲಡ್ ನೀರು ಪಾಡಂದೆ ಸೈತ್ ಪೋಂಡು. ಐತಕ್ಕೆ ಎಂಕ್ ಓಲ್ಲ ತಿಕ್ಕುಜಿ ಉಂದು. ಸುಮಾರು ದಿಕ್ಕುಡು ನಾಡಿ ನಾಡಿ ಲಾಸ್ಟಿಗೆ ಎನ್ನ ಮೇರ್ನ ಎನ್ನ ಹಸ್ಬೆಂಡ್ನ ಚಿಕ್ಕಮ್ಮ ಆರು ಒಂಜಿ ದಿಕ್ಕುಡ್ದು ಒಂಜಿ ಬಟನ್ ಅಲ್ಪರ್ದ್ ತಕೊನತ್ತನೆ. ಇತ್ತೆ ಎಡ್ಡೆ ಆಂಡ್. ಬೊಕ ಒಂಜಿ ಕೆರೆಂಗ್ ಯಾನ್ ಉಂದೆನ್ ಪೂರ ಗೋಣಿಡ್ ನಡ್ತುನೆ ಕೆರೆಂಗುದ ಪೂರ. ಯಾನ್ ಒಂಜಿ ಯೂಟ್ಯೂಬ್ ತೂದಿತ್ತೆ, ಐಟ್ ಪೂರ ಸೈಡ್ ಸೈಡ್ ಪೂರ ಕುತ್ತುದಿತ್ತೆರ್. ಕರಿ ಸತಿ ಎಂಕ್ ಒಂತೆ ತಿಕ್ಕುದುಂಡು, ಒಂತೆ ಒಂಚೂರು ತೂವೊಡು ಈ ಸರ್ತಿ ಏತ್ ತಿಕ್ಕುಂಡು ಉಂದು. ಉಂದು ಪೂರ ಗ್ರೋ ಬ್ಯಾಗ್ಡ್ ಪೂರ ಪಂತಿ ಜಿಗುರ್ದು. ಉಂದು ಪೂರ ಬೆಂಡೆಕಾಯಿ ಪೂರ ದೈ ಸೈತುಂಡು. ಉಂದೆ ಬರ್ಸ ಜಾಸ್ತಿ ಆದಿಪ್ಪೊಡು, ಜಾಸ್ತಿ ಆದ್ ಅತ್ತ ಮೂಲು ದಾದ ಅಂದ್ ಗೊತ್ತಾಪುಜಿ. ಈ ಸರ್ತಿ ಎನ್ನ ಕೃಷಿ ದಾಲ ಎಡ್ಡೆ ಇಜ್ಜಿ.
ಕರಿಸತ್ತಿ ಇಂಚಿನ ಪೂರ ಬೆಂಡೆಕಾಯಿ, ಅಲಸಂಡೆ, ಬೊಕ ಉಂದು ಕುಂ ಕೆಂಬುಡೆ, ಬೊಕ್ಕ ಬಸಳೆ, ಬೊಕ್ಕ ದಾದ ಸುಮಾರು ಕೃಷಿ ಮಂತುದಿತ್ತೆ. ಈ ಸತಿ ಮಾತ್ರ ದಾಲ ಇಜ್ಜಿ. ಸೋಕಾನಗ ತರಕಾರಿ ಇಂಟ್ರೆಸ್ಟ್ ಆಪುಂಡು ಮನ್ಪೆರೆ, ದಾಲ ಎಡ್ಡೆ ಇಜ್ಜನಗ ಬೇಜಾರಾಪುಂಡು. ಉಂದೊಂಜಿ ಗುಲಾಬಿ Thule ಬೊಲ್ದು. ಉಂದು ಎನ್ನವೇ ಮೈತುನನ ಬುಡೆದಿ ಮೆಗ್ದಿ ಸುಳ್ಯರ್ದು ಕಾಂತುನೆ ಅಲ್ನ ಅಜ್ಜಿಲ್ಲರ್ದು ಎಡ್ಡೆ ಆಂಡ್. ಉಂದೊಂಜಿ ಪಿಂಕ್ ಗುಲಾಬಿ. ಉಂದೊಂಜಿ ಮೇರ್ನ ಮಾಮಿನ ಮಗಲ್ನ ಮಗೆ ತೋರ್ತುನೆ ಎಂಕ್. ಎಂಕ್ ಪೂತದ ಪೂರ ಇಂಟ್ರೆಸ್ಟ್ ನಡಿಯೆರೆ ಪೂರ. ಬೊಲ್ದು ದಾಸವಾಳ ಪೂರ ಪೆತ್ತಲ ಏಡ್ಲ ತಿಂದುದೇ ಪೋಯಿನೆಲ್ಲ ಗಡಿ. ಉಂದೊಂಜಿ ಗುಲಾಬಿ ಸೋಕುಂಡು ಡಬಲ್ ಶೇಡ್ದ. ಉಂದು ಒಂಜಿ ಆರೆಂಜ್ ದಾಸವಾಳದ ದಾದ ಗೊತ್ತುಜ್ಜಿ ಅಂಚ ಫಸ್ಟ್ ಕೊಂದನಗ ಒಂಜಿ ಒಂಜಿ ಪತ್ತ್ ದಾಸವಾಳ ಉಂಡು ಮಲ್ಲ ಅವೇ ಐಡ್ದ್ ಈತ್ನೇಟ ಆತುಜಿ. ಎಡ್ಡೆ ಆನಗ ಪೆತ್ತಲ ತಿನ್ಪುಂಡು ಏಡ್ಲ. ಬೊಕ ಉಂದು ಉಂದೆಟ್ಲ ಪುದೀನ ಎಡ್ಡೆ ಸೋಕು ಚಿಗುರ್ದುಂಡು ಉಂದು ಸೋಕು ಚಿಗುರೊಂದು ಬತ್ತುಂಡು. ಉಂದೊಂಜಿ ಪೂ ತೂಯೆರೆ ಸೋಕು. ಉಂದು ಎನ್ನ ಮಾಮಿನ ಇಲ್ಲದ. ಉಂದೊಂಜಿ ಪಿಂಕ್ ಗುಲಾಬಿ ಸುಮಾರು ಆಂಡ್. ಬೊಕ ಅಲೋವೆರಾ ಅಲೋವೆರಾ ಉಂದು ಮಲ್ಲೆ ಆತುಂಡು. ಉಂದೆಟ್ ಏತ್ ಪಿಲ್ಲೆ ಉಂಡು ಒಂತೆ ಬೇತೆ ನಡ್ತೆ ಕುಡಲ ಆತುಂಡು.
ಅಲ್ನ ಅಮ್ಮ ಅಲ್ನ ಅಣ್ಣನ ಅಂಗನವಾಡಿಗ್ ಬುಡಿಯೆರೆ ಪೋತಲ್. ಅಂಚ ಎಂಕ್ಲೆನೊಟ್ಟುಗುಲ್ಲಲ್ ಗೊಬ್ಬೊಂದು ದೊಡ್ಡಪ್ಪನೊಟ್ಟಿಗೆ ಗೊಬ್ಬುನೆ.
ಅಲ್ಲ ಅಂಚ ಮಲ್ಪೆರೆ ಪೋಪುನದ. ಎಂಕ್ಲೆಗ್ ಪಂಚಾಯತ್ಗ್ ಪೋಯೆರುಂಡು. ಎಂಕ್ಲೆನ ಒಂಜಿ ರೇಷನ್ ಕಾರ್ಡ್ ಮಲ್ಪ ಆತುಂಡು, ಅವು ಮಾತ್ರ ಎ ಪಿ ಎಲ್ ಆತುಂಡು. ಅಂಚ ಇತ್ತೆ ಕೂಡ ಬಿ ಪಿ ಎಲ್ ಆವಡತ. ಅಂಚ ಪಂಚಾಯತ್ಗ್ ಅಡೆ ಇಡೆ ಪೂರ ನಲಿಪೆರುಂಡು. ಅಂಚ ಪೂರ ರೆಡಿ ಮಂತೊಂದುಲ್ಲ. ಬೊಕ ಮಿಸ್ ಆಯೆರೆ ಬಲ್ಲಿ ಅತ್ತ, ಅಡೆ ಪೋದನ ಅವು ಬೋಡು ಉಂದು ಬೋಡು ಪಂಡ್ರಲ್ಲಿ ಅತ್ತ ಅಕ್ಲು.
ಎನ್ನ ಕೇರಳದ ration card A P L ಮಲ್ಲ ಭೂತ ಲೆಕ್ಕ ಆಗ್ತದೆ ಫಟಟ್. ಉಂದಿತ್ತೆ ಬಿ ಪಿ ಎಲ್ ಆವೊಡು. ಪಿದಡಿ ಎಂಕ್ಲ ಉಂದು ಇತ್ತೆ ಪೋದು ತೂವೊಡು ದಾದ ಪೂರ ಪೋಡು ಪನ್ಪೆರ್ ಅಂದ್. ಪೋವೊಂದುಲ್ಲ ಬೈಕ್ಡ್. ನನ ಅವ್ಲು ಪೋದಾನಗ ದಾದ ಪನ್ಪೆರ್ ದೇವೆರಿಗೆ ಗೊತ್ತು. ಎಂಕ್ಲೆಗ್ ಎನ್ನ ಎಂಕ್ಲೆಗ್ ಒಂಜಿ ಕಾರ್ಡ್ಗೆ ನಾಲ್ ತಿಂಗೊಲು ಬೋಡಾತುಂಡು ಅಕುಲು ಮಂತ್ ಕೊರಿಯೆರೆ. ಕೆಲವೆರ್ ಪೂರ ರಡ್ಡ್ ವಾರಡ್ ಬರೊಂದಿತ್ತುಂಡು. ಎಂಕ್ಲೆಗ್ ನಾಲ್ ತಿಂಗೊಲು. ಎಂಕ್ಲೆನ್ ಎಡ್ಡೆ ನಲಿಪಾದೆರ್ ಮಾತ್ರ. ಮೇಟ್ ಕೊರ್ನಕ್ಲು ಮೇಟ್ ಎಂಕ್ಲ ಕೊರ್ತ ಬಿ ಪಿ ಕಾರ್ಡ್ ತಿಕ್ಕುದಿನ ಎಂಕ್ಲೆಗ್ ಮುರಾನಿ ಸೆಪ್ಟೆಂಬರ್ ಅವ್ಲು ಬತ್ತನೆ ಎ ಪಿ ಎಲ್. ನನ ಐನ್ ಕೂಡ ಬಿ ಪಿ ಎಲ್ ಮನ್ಪೊಡು. ಐಕ್ ನನ ಏತ್ ನಲಿಪೊಡುಂದು ಗೊತ್ತುಜ್ಜಿ. ನಾಲ್ ತಿಂಗೊಲು ಆನಗಲ ಕೇಂಡೆ ಎಂಕ್ಲೆ ದಾಯೆ ಈತ್ ಲೇಟ್ ಪನ್ನಗ ಅವು ಓಟುದ ಬಿಸಿ ಅಂಚ ಇಂಚ ಪಂಡೆರ್. ಕೇರಳಡ್ ಪಂಚಾಯತ್ ಓಟು ಉಂಡು, ಅಂಚ ಐತನೆ ಬಿಸಿ ನಂಡೆರ್. ನಲಿಪುನವ್ರು ಆವಂದ್ ಮೂಲು. ತೂವೊಡು ನನ ಪೋದು ದಾದ ಪೂರ ಆಪುಂಡು. ಎತ್ತಿಯ ನನ ತೂವೊಡು ದಾಯ್ತ ಅಂದ್ ಐತಲ ಪೋದು.
ಊರ್ದಾರೆ ಆರ್ ಅಲ್ಪನೆ ವರ್ಕ್ ಮನ್ಪುನೆ ಅಕ್ಷಯಡ್. ಅಂಚ ಆರ್ ಪಂಚಾಯತ್ಗ್ ಪೋಪುನ ಬೊರ್ಚಿ, ಇಡೆಗ್ ಬಲೆ ಪಂಡೆರ್. ಆರ್ ಇಜ್ಜೆರ್ಗೆ, ಅಂಚ ಅಲ್ಪ ಉಲ್ಲ ಇತ್ತೆ ಎಂಕ್ಲ. ಮೆಕ್ಲು ಮಾತ್ರ ಮಸ್ತ್ ಟ್ರೈ ಮಂತೆರ್, ಆವೊಂದಿಜ್ಜಂಡ್. ಎಂಕ್ಲ ದುಂಬು ಬೇತೆಕ್ಲೆಡ ಕೊರ್ದಿತ್ತಿನೆ. ಆಂಡ ಮೆಕ್ಲೆನ್ ತೂನಗ ಬೇಗ ತಿಕ್ಕುಂದು ಆಪುಂಡು.
ನನ ತೂವೊಡು. ಬಡಾಪುಂಡು ಜೋರು ಬೊಲ್ಪುಲ ದಾಲ ತಿಂತಿಜ್ಜಿ. ಎಂಕ್ಲ ಮೂಲು ಹೋಟೆಲ್ ಓಲ ಇಜ್ಜಿ, ಅಂಚ ಫ್ರೈಡ್ ರೈಸ್ ತಿಂದು ಪೋಯಿಂದು ಬತ್ತ. ತೂವೊಡು ಮೀನು ಮೀನು ಇತ್ತ್ಂಡ ದೆತೊನೊಡು. ಆರ್ ಓಡು ಓಲು ಪೋಂಡಲ ನೂಡಲ್ಸೇ. ಯಾನ್ ಫ್ರೈಡ್ ರೈಸ್, ಎನ್ನ ಫೇವ್ರೇಟ್ ಫ್ರೈಡ್ ರೈಸ್ ಬೊಕ್ಕ ಸೋಡಾ. ರೀಚ್ ಆಯೆ. ಅವ್ಲು ಸುಮಾರು ಪೊರ್ತು ಕಾತ. ಅಂಚ ನಾಲ್ ದಿನಟ್ ಫೋನ್ ಅನ್ಪೆರಂತೇರು. ತೂವೊಡು ದಾದ ಆಪುಂಡು ಉಂದು. ಅಂಚ ಬನ್ನಗ ಮೀನ್ಲ ದೆತ್ತೊಂಡ, ಅಂಜಲ್ ಮೀನು ಕಾಯ್ಪು ಕಂದ. ಐತಲ ರೆಸಿಪಿ ಪಾಡುವೆ ಯಾನ್.
ನಾ ಏತಪ್ಪ ನಾನ್ನೂರು ರೂಪಾಯಿ ಬಂಡೇರು ಮೀನುಗು, ಮಲ್ಲ ಅಂಜಲ್ ಮೀನು. ಅಂಚ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀಡೆಗೆ ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ಪ್ಲೀಸ್ ಮಾತ ಸಬ್ಸ್ಕ್ರೈಬ್ ಅಲ್ಲಿ, ಲೈಕ್, ಶೇರ್, ಕಮೆಂಟ್ ಮನ್ಪುಲೆ. ಕೆಲವರು ಒಂದು ಸಬ್ಸ್ಕ್ರೈಬ್ ಆದ್ ಅನ್ಫಾಲೋ ಕೊರ್ಪೆರು, ಹೊರ ಕಮ್ಮಿ ಆಪುಂಡು, ಹೊರ ಜಾಸ್ತಿ ಆಪುಂಡು. ಪ್ಲೀಸ್ ಮಾತ ಸಬ್ಸ್ಕ್ರೈಬ್ ಅಲ್ಲಿ.